Hello foodies, welcome to Guys Kitchen. ಇವತ್ತು ಒಂದು ವೀಟ್ ಫ್ಲೋರ್ನ ಉಪಯೋಗಿಸ್ಕೊಂಡು ಕೇಕ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಬರೀ ಗೋಧಿ ಹಿಟ್ಟಲ್ಲಿ ಮಾಡಿರ್ತಕ್ಕಂಥ ಕೇಕು ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಬನ್ನಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಅದಕ್ಕಾಗಿ ನೋಡಿ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಸ್ವೀಟ್ ಮೊಸರನ್ನೇ ತೊಗೊಳ್ಳಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದೆರಡನ್ನು ಮಿಕ್ಸಿ ಮಾಡ್ಕೊಂಬರೋಣ. ಹಾಗೆ ನೀವು ಬೌಲಲ್ಲಿ ಹಾಕ್ಕೊಂಡು ಕಲಿಸ್ಬೋದು, ಬಟ್ ಮಿಕ್ಸಿಯಲ್ಲಿ ಹಾಕ್ಕೊಂಡ್ರೆ ಬೇಗ ಸಕ್ಕರೆ ಕರಗತ್ತೆ ಅಂತ ಇದಕ್ಕೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡ್ಬಂದಿದ್ದೀನಿ. ಇದಕ್ಕೇ ಒಂದು ಕಾಲು ಕಪ್ಪಷ್ಟು ಎಣ್ಣೆ, ರಿಫೈನ್ಡ್ ಆಯಿಲ್ ತೊಗೊಳ್ಳಿ. ಯಾವುದೇ ನೀವು ಗಾಣದ ಎಣ್ಣೆ ತೊಗೊಂಡ್ರೆ ಅದರದ್ದೇ ಸ್ಮೆಲ್ ಬರುತ್ತೆ, ಹಾಗಾಗಿ ರಿಫೈನ್ಡ್ ಆಯಿಲನ್ನೇ ತೊಗೋಬೇಕಾಗತ್ತೆ. ಮೆಜರ್ಮೆಂಟ್ ಕರೆಕ್ಟಾಗಿ ಫಾಲೋ ಮಾಡಿ, ಆವಾಗಲೇ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸ್ಪೂನಷ್ಟು ಇಲ್ಲಿ ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ನೀವು ಏಲಕ್ಕಿ ಪೌಡರನ್ನು ಸಹ ಉಪಯೋಗಿಸ್ಕೋಬೋದು. ಇದನ್ನೊಮ್ಮೆ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಗಟ್ಟಿಯಾಗಿದೆ. ನಾವು ಮುಂದಿನ ಪ್ರೊಸೆಸ್ ನೋಡೋಣ ಬನ್ನಿ. ಈಗ ನಾನು ಯಾವ ಕಪ್ ಅಳತೆನಲ್ಲಿ ತೊಗೊಂಡಿದ್ದೆ ಅಲ್ಲ ಈ ಮೊಸರು ಸಕ್ಕರೆ ಎಲ್ಲ, ಅದೇ ಕಪ್ ಅಳತೆನಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸ್ಟ್ರೈನರಲ್ಲಿ ಹಾಕ್ಕೊಂಡು ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಇನ್ನಷ್ಟು ಐಟಮ್ನ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹಿಟ್ಟು ಕ್ವಾಂಟಿಟಿ ಕಮ್ಮಿ ಆದಮೇಲೆ ಉಳಿದಿರ್ತಕ್ಕಂಥ ಪದಾರ್ಥ ಇದರೊಳಗಡೆ ಸೇರಿಸ್ಕೊಂಬಿಡೋಣ. ನೋಡಿ ಈಗ ಬೇಕಿಂಗ್ ಪೌಡರು ಒಂದು ಸ್ಪೂನಷ್ಟು ನಾನಿಲ್ಲಿ, ಅಂದರೆ ಮಾಮೂಲಿ ಟೀ ಸ್ಪೂನ್ ಬರುತ್ತಲ್ಲ ಅದರಲ್ಲಿ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದೇ ಸ್ಪೂನಲ್ಲಿ ಬೇಕಿಂಗ್ ಸೋಡಾ ಅದನ್ನು ಸಹ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮೆಜರ್ಮೆಂಟ್ನ ನೀವು ಕರೆಕ್ಟಾಗಿ ಹಾಕ್ಕೊಳ್ಳಿ, ನಿಮಗೂ ಇಷ್ಟೇ ಸ್ಪಾಂಜಿಯಾಗಿ ಇಷ್ಟೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡಿ ಇದೀಗ ರೆಡಿ ಆಯಿತು. ನಾವು ಮುಂಚೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಈಗ ಈ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಗಟ್ಟಿಯಾಗಿದೆ, ಇದಕ್ಕೆ ನಾವು ಹಾಲನ್ನು ಸಹ ಸೇರಿಸ್ಕೊಬೇಕು. ಫಸ್ಟು ಈ ಪೇಸ್ಟ್ನ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ ಈಗ ಇದೇ ಮಿಕ್ಸಿ ಜಾರಕ್ಕೆ ನಾನು ಒಂದು ಕಾಲು ಕಪ್ಪಷ್ಟು ಹಾಲನ್ನು, ಅಂದರೆ ಕಾಯಿಸಿ ಆರಿಸಿರ್ತಕ್ಕಂಥ ಹಾಲು, ಅದನ್ನು ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಅದರಲ್ಲಿರ್ತಕ್ಕಂಥ ಅಂದರೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದೆಲ್ಲ ಬರಲಿ ಅಂತ ಒಂದು ಕಾಲು ಕಪ್ ಸೇರಿಸ್ಕೊಂಡಿದ್ದೆ. ಅದರಲ್ಲಿ ಒಂದು ಅರ್ಧ ಅಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಮ್ಮೆಗೆ ಹಾಕ್ಕೊಳ್ಳೋದು ಬೇಡ, ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಗಟ್ಟಿಯಾಗಿತ್ತು, ಅದಕ್ಕೆ ನಾನು ಮತ್ತೆ ಇನ್ನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕಾಲು ಕಪ್ ಹಾಲು ತೊಗೊಂಡಿದ್ದೆ, ನೆನಪಿರಲಿ. ಟೋಟಲಾಗಿ ನಾನಿಲ್ಲಿ ಅರ್ಧ ಕಪ್ ಹಾಲನ್ನು ಬಳಸಿದ್ದೀನಿ. ನೋಡಿ ಇನ್ನು ಇದನ್ನು ಹಾಕ್ಕೊಂಡೆ. ನಂತರ ನಾನು ಇನ್ನೂ ಒಂದು ಕಾಲು ಕಪ್ ಹಾಲನ್ನು ತೊಗೊಳ್ತಾ ಇದ್ದೀನಿ, ಯಾಕೆಂದರೆ ಗಟ್ಟಿ ಇದೆ ಇದು. ಹಾಗಾಗಿ ಆ ಕಾಲು ಕಪ್ಪಲ್ಲೂ ನಾನು ಒಮ್ಮೆಗೆ ಹಾಕ್ಕೋತಾ ಇಲ್ಲ, ಮಿಕ್ಸ್ ಮಾಡ್ತಾ ಮಾಡ್ತಾ ಕನ್ಸಿಸ್ಟೆನ್ಸಿ ನಮಗೆ ರಿಬ್ಬನ್ ಎಲ್ಲ ಬರುತ್ತಲ್ಲ ಆ ರೀತಿ ಬೀಳಬೇಕು. ತೋರಿಸ್ತೀನಿ ಹೇಗಿರಬೇಕಂತ. ನೋಡಿ ಇನ್ನೂ ಗಟ್ಟಿ ಅನಿಸ್ತಾ ಇದೆ, ಅದಕ್ಕೆ ಈಗ ಉಳಿದಿರ್ತಕ್ಕಂಥ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಟೋಟಲು ಅರ್ಧ ಕಪ್ ಹಾಲನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ ಈಗ ನೀಟಾಗಿ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಇನ್ನೂ ಕಮ್ಮಿ ಅನಿಸ್ತು, ಅದಕ್ಕೆ ನಾನು ಫುಲ್ಲಾಗಿ ಈಗ ಅರ್ಧ ಕಪ್ ಹಾಲನ್ನು ಫುಲ್ಲು ನಾನೇನು ತೊಗೊಂಡಿದ್ದೆ ಹಾಫ್ ಕಪ್ ಮಿಲ್ಕ ಅಷ್ಟನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ನೋಡಿ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕಾಗತ್ತೆ. ನೋಡಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಈ ರೀತಿ ರಿಬ್ಬನ್ ಥರ ಬೀಳಬೇಕು. ನೋಡಿ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಈಗ ಕೇಕ್ ಟಿನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ನೀವು ಹಾಕ್ಕೊಳ್ಳಿ. ಗ್ರೀಸ್ ಮಾಡ್ಕೊಂಬಿಟ್ಟು ಮೇಲಿಂದ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿಬಿಟ್ಟು ಅದನ್ನು ಎಕ್ಸ್ಟ್ರಾ ಹಿಟ್ಟು ಇರ್ತಕ್ಕಂಥ ಹಿಟ್ಟನ್ನು ಆಚೆ ತೆಗೆದುಬಿಟ್ರೆ ಆಯಿತು. ನೋಡಿ, ಅದನ್ನು ಆಚೆ ತೆಗೆದಾಯಿತು. ಈಗ ಇದನ್ನು ಹಿಟ್ಟಿಂದ ಹ್ಯಾಗೆ ಗ್ರೀಸ್ ಮಾಡ್ಕೋತೀವಿ ಅಂದರೆ ಕೆಳಗಡೆ ಅಂಟಬಾರ್ದು ಕೇಕು, ನಾವು ತೆಗೆಯುವಾಗ ಈಸಿಯಾಗಿ ಬರಲಿ ಅಂತ. ಈಗ ನೋಡಿ, ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕೇಕ್ ಮಿಶ್ರಣ, ಅದನ್ನು ಹಾಕ್ಕೊಂಡು ಒಂದೆರಡು ಸಲ ಹೀಗೆ ಟ್ಯಾಪ್ ಮಾಡ್ಕೊಳ್ಳೋಣ. ಮೇಲಿಂದ ಟಾಪಿಂಗೋಸ್ಕರ ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೋತಾ ಇದ್ದೀನಿ. ನೀವು ನಿಮ್ಮ ಇಷ್ಟ ಆಗಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನ ನೀವು ಸೇರಿಸ್ಕೋಬೋದು. ನಾನಿಲ್ಲಿ 4 ಥರ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡಿದ್ದೀನಿ. ನೀವು ಇದರಲ್ಲಿ ಟೂಟಿ ಫ್ರೂಟಿ ಬರುತ್ತಲ್ಲ, ಅದನ್ನು ಸಹ ಸೇರಿಸ್ಕೊಬೋದು. ಈಗ ನೋಡಿ, ನಾನು ಮುಂಚೆನೇ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ಕಡಾಯಿನ ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಒಂದು 10 ಮಿನಿಟ್ಸ್ವರೆಗೂ ನಾನು ಪ್ರೀ ಹೀಟ್ ಮಾಡ್ಕೊಂಡಿದ್ದೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಈಗ ನೋಡಿ, ನಾವು ಕೇಕ್ ಬ್ಯಾಟರು ಅದನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಇದನ್ನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮೇಲೆ ಹೋಲ್ ಇದೆಯಲ್ಲ ಲಿಡ್ಡಿಗೆ, ಅದಕ್ಕೆ ನಾನು ನ್ಯೂಸ್ ಪೇಪರ್ನ ಸುತ್ತಬಿಟ್ಟು, ಅಂದರೆ ಹಬೆಯಲ್ಲಿ ಬೇಯುತ್ತಲ್ಲ ಇದು, ಹಂಗಾಗಿ ಅದನ್ನು ನಾನು ನೀಟಾಗಿ ಕವರ್ ಮಾಡ್ಕೊಂಡಿದ್ದೀನಿ. 10 ಮಿನಿಟ್ಸು ಕೇಕ್ನ ನಾನು ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡ್ಕೊಂಡಿದ್ದೀನಿ. 10 ಮಿನಿಟ್ಸ್ ಆದಮೇಲೆ ಇದನ್ನು ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಸುಮಾರು ನಾನು 30 ಮಿನಿಟ್ಸ್ವರೆಗೂ ಇದನ್ನು ಬೇಕ್ ಮಾಡಿದ್ದೆ. 30 ಮಿನಿಟ್ಸ್ ಆದಮೇಲೆ ಚೆಕ್ ಮಾಡ್ತಾಯಿದ್ದೀನಿ. ಸೈಡಲ್ಲಿ ಕರೆಕ್ಟಾಗಿದೆ, ಮಧ್ಯದಲ್ಲಿ ಸ್ವಲ್ಪ ಇನ್ನೂ ಬೇಕಾಗಬೇಕು. ಹಾಗಾಗಿ ನಾನು ಇನ್ನೂ ಒಂದು 5 ನಿಮಿಷ ಬೇಕ್ ಮಾಡಿದೆ ಇದನ್ನು. ಟೋಟಲ್ ನನಗಿಲ್ಲಿ 35 ಮಿನಿಟ್ಸ್ ಆಯಿತು. ಒಮ್ಮೆ ನೀವು 30 ಮಿನಿಟ್ಸ್ ಇಲ್ಲ ಆ ಟೈಮಲ್ಲಿ ಇಲ್ಲ 25 ಮಿನಿಟ್ಸಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ಪದೇ ಪದೇ ತೆಗಿಯೋಕೆ ಹೋಗ್ಬೇಡಿ, ಒಂದ್ಸಲ ಚೆಕ್ ಮಾಡಿದ್ರೆ ಸಾಕು. ನೋಡಿ, ಸೂಪರಾಗಿರ್ತಕ್ಕಂಥ ಕೇಕು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ. ಈಗ ನೋಡಿ, ಎಡ್ಜಸ್ ಎಲ್ಲ ಬಿಡಿಸ್ಕೊಂಬಿಟ್ಟು ಇದನ್ನು ಕೇಕ್ ಟಿನ್ನಿಂದ ತೆಕ್ಕೊಂಬಿಡೋಣ. ಎಡ್ಜಸ್ನ ಒಮ್ಮೆ ಚಾಕುವಿಂದ ಹೀಗಾದರೆ ಅದೇನೇ ಬಿಟ್ಕೊಂಡ್ಬಂದ್ಬಿಡುತ್ತೆ. ಮೈಕ್ರೋವೇವ್ ಇಲ್ಲದೇ ಆರಾಮಾಗಿ ಮನೆಯಲ್ಲೇ ನಾವು ಕೇಕ್ನ ಮಾಡ್ಕೊಬೋದು. ಆಚೆ ತಂದುಕೊಡೋದು ಎಷ್ಟು ಸಮಯ ಆಗಲ್ಲ, ಬಟ್ ನಾವೇ ಕೇಕ್ನ ರೆಡಿ ಮಾಡಿದ್ರೆ ಒಂದು ಸ್ಪೆಷಲ್ ಫೀಲ್ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಕು. ಚಿಕ್ಕ ಮಕ್ಕಳಿದ್ರೆ ಅಂದರೆ ಆಗಾಗ ಮಾಡ್ತಾಯಿರಿ, ತುಂಬ ಖುಷಿಪಟ್ಟು ತಿಂತಾರೆ ಅಂತ ಹೇಳ್ಬೋದು. ನೋಡಿ, ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸ್ಪಾಂಜಿ ಆಗಿದೆ ಕೇಕ್ ಅಂತ, ತುಂಬಾ ಸಾಫ್ಟಾಗಿ ಬಂದಿತ್ತು. ನೋಡಿ, ನಿಮಗೂ ತೋರಿಸ್ತಾ ಇದ್ದೀನಿ. ನೀವು ಸಹ ಮನೇಲಿ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಒಂದು ಪೀಸ್ ಕಟ್ ಮಾಡಿದ್ದೀನಿ. ನೋಡಿ, ನಿಮಗೆ ನೋಡ್ತಾ ಇದ್ದರೆ ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಹಾಗೆ ನೀವು ಸಹ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ರೆಸಿಪಿನ ಲೈಕ್ ಮಾಡೋದು ಮರಿಬೇಡಿ. Thank you.